ನಮಸ್ಕಾರ, ಆಲ್ಮಾ ನ್ಯೂಸ್ಗೆ ಸ್ವಾಗತ. ನಾನು ನಿರುಪಮಾ ಶ್ರೀನಿವಾಸ್. ನಾವಿವತ್ತು ಅನುಪಮ ಥಿಯೇಟ್ರಲ್ಲಿ ಇದ್ದೀವಿ. katera ಸಿನಿಮಾ ಇವತ್ತು ರಿಲೀಸ್ ಆಗ್ತಾ ಇದೆ. ನಮ್ಮ ತರುಣ್ ಸುಧಿ ಸುಧೀರ್ ಅವರ ನಿರ್ದೇಶನ, ನಿರ್ಮಾಣ ರಾಕ್ಲೈನ್ ವೆಂಕಟೇಶ್, ಚಾಲೆಂಜಿಂಗ್ ಸ್ಟಾರ್ darshan ಅವರ ಅಭಿನಯದ ಈ ಸಿನಿಮಾ ಬಗ್ಗೆ ನಮ್ಮ ಪ್ರೇಕ್ಷಕರು ಏನು ಹೇಳ್ತಾರೆ ಅಂತ ತಿಳ್ಕೊಂಬರೋಣ ಬನ್ನಿ.
ಏನಿಲ್ಲಮ್ಮ, ನೀವೆಲ್ಲ ಸಿನಿಮಾ ನೋಡಿದ್ದೀರಾ ಇವಾಗ. ಈ ರೆಸ್ಪಾನ್ಸ್ ನಾವು ಅಂದ್ಕೊಂಡಿದ್ವಿ ಓಕೆ ಇಷ್ಟ ಆಗುತ್ತೆ ಜನಕ್ಕೆ, ಇದು ಪ್ರೀತಿ ಕೊಡ್ತಾರೆ ಅಂದ್ಬಿಟ್ಟು. ಬಟ್ ಇದು ಓವರ್ವೆಲ್ಮ್ಡ್ ಇದೆ ತುಂಬ. ಒಂಥರ ಅಪ್ಕೊಂಡು ಪ್ರೀತಿ ತೋರಿಸ್ತೀವಲ್ಲ, ಅಷ್ಟು ರೇಂಜಿಗೆ ನಡೀತಾ ಇದೆ.
ಹೌದು,
ಸೊ ರಾತ್ರಿಯಿಂದನೂ ಅಷ್ಟು ಶೋಸ್ ಹೌಸ್ಫುಲ್ ಇದೆ, ಅಷ್ಟು ಶೋದು ಒಂದೇ ರಿಯಾಕ್ಷನ್ಸ್ ಬರ್ತಾ ಇದೆ. ಸೊ I think ನಾವೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಅದೇ ನಾವು ತುಂಬ ಕ್ರೌಡ್ ನೋಡ್ತಾ ಇದ್ದೀವಿ.
ಹೌದು
ಆ್ಯಕ್ಚುಲಿ ತುಂಬ ಇವತ್ತೇ ದಿನ ತುಂಬ ರೆಸ್ಪಾನ್ಸ್ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ.
ಹೌದು, ಒಂದು ಜಾತ್ರೆ ಜಾತ್ರೆ ಥರ ಸೆಲೆಬ್ರೇಟ್ ಮಾಡ್ತೀರಾ. ಹೌದು, ಅಂದರೆ ಅದು darshan ಸರ್ಗೆ ಇರುವಂಥ ಒಂದು ಪವರು, ಒಂದು ಕ್ರೇಜು ಅವ್ರಿಗೆ, ಆ್ಯಂಡ್ ಅವ್ರ ಫ್ಯಾನ್ಸ್ ಅವ್ರನ್ನ ನೋಡುವಂಥ ರೀತಿ ಇರ್ಬೋದು, ಅವ್ರನ್ನ ಪೂಜಿಸೋ ರೀತಿ ಇರ್ಬೋದು, ಅದ್ರ ಜೊತೆಗೆ ಒಂದು ಒಳ್ಳೆ ಕಾಂಟೆಂಟ್ ಸೇರಿತು ಅಂತಂದಾಗ ಅದು ಇನ್ನೂ ಎಕ್ಸ್ಟ್ರಾ ಒಂದು ಜೋಶು, ಒಂದು ಎಕ್ಸ್ಟ್ರಾ ಒಂದು ಎನರ್ಜಿ ಥರ ಬರುತ್ತೆ. ಸೊ katera ಅದೇ ಆಗಿರೋದು ಇವತ್ತು
ನಿಮ್ಮ ಖುಷಿ ಏನು ಖುಷಿ ಕೊಡ್ತಾ ಇದೆಯಾ ಸರ್ ಇದಕ್ಕೆ?
ಹಂಡ್ರೆಡ್ ಪರ್ಸೆಂಟ್. ನಮ್ಮ ಯಾರಿಗಾದ್ರೂ ನಿಮ್ಗೆ ಎಕ್ಸಾಮ್ ರಿಸಲ್ಟು ನೀವು ಟಾಪರಾಗಿ ಬರ್ತೀರಾ ಅಂತಂದಾಗ ಅದ್ರದ್ದೊಂದು ಖುಷಿ ಇದ್ದೇ ಇರುತ್ತಲ್ವ. ಸೊ ಆ ನಿಟ್ಟಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇಡೀ ತಂಡಕ್ಕೆ ಖುಷಿ ಇದೆ.
ಓಕೆ, ಏ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಏನಿಲ್ಲಮ್ಮ, ನಾವು ನಮ್ಮ ಕೈಯಲ್ಲಿ ಮಾಡಿದ್ದಾಗೋಯ್ತು, ಜನಕ್ಕೆ ಕೊಟ್ಟಿದ್ವಿ. ಎಕ್ಸಾಮ್ ಬರ್ದಾದ್ಮೇಲೆ ಮತ್ತೆ ಎಕ್ಸಾಮ್ ಬಗ್ಗೆ ನೀನು ಏನು ಓದಿದ್ಯಾ ಏನು ಓದಿ ಅದೇನು ಬರಲ್ಲ, ರಿಸಲ್ಟು ಬಂದ್ಬಿಡ್ತು ನಮಗೆ.
ಅದೇ ರಿಸಲ್ಟ್
ಸೊ ಇನ್ನು ಅದ್ರದ್ದು ನಮಗೆ ಟೆನ್ಷನ್ ಎಲ್ಲ ಆರಾಮಾಗಿದೆ. ನೆಕ್ಸ್ಟ್ ಇನ್ನು ಬೆಟ್ರ್ ಏನು ಮಾಡಬೇಕು ಅದ್ರ ಬಗ್ಗೆ ಯೋಚನೆ ಅಷ್ಟೇ.
ಓಕೆ, ಒಳ್ಳೇದಾಗಲಿ sir.
Thank you ಮಾ, thank you sir, thank you ಮಾ, thank you so much.
daily ಈ ಥರನೇ ಕ್ರೌಡ್ ಬರಲಿ ಅಂತ ಕೇಳ್ಕೊಳ್ತೀವಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಿಜವಾಗ್ಲೂ ಡಿ ಬಾಸ್ ಫ್ಯಾನ್ಸ್ಗಳಿಗೆ, ಅವ್ರ ಸೆಲೆಬ್ರಿಟೀಸ್ಗೆ ಒಂದು ಹಬ್ಬ ಅಂತ ಹೇಳ್ಬೋದು. ನಾನು ಯಾರಿಗೂ ಡಿ ಬಾಸ್ ಫ್ಯಾನ್ಸ್ಗಳಿಗೆ ದಯವಿಟ್ಟು ಈ ಸಿನಿಮಾನ ಬಂದು ಬಂದು ನೋಡಿ, ಚೆನ್ನಾಗಿದೆ ಹಿಂಗೆಲ್ಲ ಹೇಳುವಂಥ ತಪ್ಪೇ ಮಾಡಲ್ಲ. ಯಾಕೆಂದರೆ ಡಿ ಬಾಸ್ ಫ್ಯಾನ್ಸ್ಗೆ ಇದೊಂದು ಹಬ್ಬ. ಹಬ್ಬ ಅಂದರೆ ಅವ್ರ ಮನೆ ಹಬ್ಬ. ಸೊ ಹಾಗಾಗಿ ಅವ್ರ ಮನೆ ಹಬ್ಬ ಅಂದಾಗ ಏನಾಗುತ್ತೆ, ಅವ್ರು ಬಂದು ಹಬ್ಬದ ಊಟ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ವೆಜ್ಜು, ನಾನ್ ವೆಜ್ಜು, ಏನು ಕ್ರ್ಯಾಬು, ಫಿಶ್ಶು, ಪ್ರಾನ್ಸು, ಆಮೇಲೆ ಕಡುಬು, ಹೋಳಿಗೆ ಎಲ್ಲ ಇದೆ, ಎಲ್ಲ ಇದೆ, ಅದ್ಭುತವಾಗಿದೆ. ದಯವಿಟ್ಟು ಎಲ್ಲರೂ ಬನ್ನಿ, ಹಬ್ಬದ ಊಟ ಮಾಡ್ಕೊಂಡೋಗಿ. ಆ್ಯಂಡ್ ಅದು ನನಗಂತೂ ನನಗೆ ಅದರಿಂದ ಆಚೆ ಬರೋಕ್ಕೆ ಆಗ್ತಾಯಿಲ್ಲ ಸಿನಿಮಾಯಿಂದ. ಯಾಕೆಂದರೆ ಏನು ಒಳ್ಳೆ ಮುತ್ತು ಪೋಣಿಸ್ದಂಗಿದೆ ಒಂದೊಂದು ಡೈಲಾಗು. ಮಾಸ್ತಿ ಅವರು ಅದ್ಭುತವಾಗಿ ಬರ್ದಿದ್ದಾರೆ. ಹರಿಕೃಷ್ಣ ಸರ್ ಮ್ಯೂಸಿಕ್ ಅಂತೂ ಏನು ಹಂಗೆ ಟೊಯ್ ಅಂತ ಕೂದಲು ನಿಂತು ಬಿಡ್ತದೆ, ಹಂಗೆ ರೋಮ ಎದ್ದು ನಿಲ್ಲುತ್ತೆ ಅಂತಾರಲ್ಲ ಹಂಗೆ. ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬಂದಾಗ ಒಂಥರ ಜುಮ್ ಅನ್ನುತ್ತೆ. ಮತ್ತು ತರುಣ್ ಅವ್ರ ಡೈರೆಕ್ಷನ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿದೆ. ನಾನು ಎಲ್ಲರಿಗೂ ಹೇಳ್ತಾ ಇದ್ದೆ ಅವಾಗಿಂದ, ಇಷ್ಟು ವರ್ಷ ನೀವು ನೋಡಿರೋ darshan ಸರ್ ಮೂವಿನೇ ಬೇರೆ, ಈ ಮೂವಿನೇ ಬೇರೆ. ಸೊ ಡಿ ಫಿಫ್ಟಿ ಸಿಕ್ಸ್ ಅನ್ನೋದು ಒಂದು ಹಿಸ್ಟ್ರಿ ಆದರೂ ಆಯಿತು. ಯಾಕೆಂದರೆ ಅವ್ರನ್ನ ಇಷ್ಟು ಚೆನ್ನಾಗಿ ಅವರಲ್ಲಿರುವಂಥ ಪ್ರತಿಯೊಂದು ಅಂಶನೂ ಆಚೆ ತೆಗೆದಿದ್ದಾರೆ ತರುಣ್ ಅವರು. ಯಾಕೆಂದರೆ ಅವ್ರ ಹೈಟು ವೆಯ್ಟು ಇಟ್ಕೊಂಡು ಬೇರೆ ಎಂಥ ಸಿನಿಮಾ ಬೇಕಾದ್ರೆ ಮಾಡ್ಬೋದಾಗಿತ್ತು. ಬಟ್ ನಿಜವಾಗ್ಲೂ ಒಂದು ರೈತರ ಬಗ್ಗೆ ಕಾಳಜಿ, ರೈತರ ಬಗ್ಗೆ ಅನ್ನೋದಕ್ಕಿಂತ ಜಾತಿ ಬಗ್ಗೆ ಕಾಳಜಿ, ಆಮೇಲೆ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ ಎಲ್ಲ ಇದೆ. ಎಲ್ಲದ್ರ ಜೊತೆಗೆ ಒಂದು ಮಸಾಲಾ ಪ್ಯಾಕೇಜು ಇದೆ. ಆ ಕಡೆ ಒಂದು ಒಳ್ಳೆ ರೊಮ್ಯಾನ್ಸ್ ಥರ ಒಂದು ಹಾಡು ಇದೆ, ಈ ಕಡೆ ಸೆಂಟಿಮೆಂಟ್ darshan ಸರ್ ಹತ್ತಾಗಂತೂ ಎಲ್ಲರ ಕಣ್ಣಲ್ಲೂ ನೀರು ಬಂದ್ಬಿಡುತ್ತೆ ಇಲ್ಲಿ. ಆಮೇಲೆ ಫೈಟಿಂಗ್ ಅಂತೂ ಯಾವ ಲ್ಯಾಂಗ್ವೇಜಲ್ಲೂ ನಾನು ನೋಡಿಲ್ಲ ಬಿಡಿ, ನೆಕ್ಸ್ಟ್ ಲೆವೆಲಲ್ಲಿದೆ ಫೈಟಿಂಗ್ ಇದು. ಕೈ ಕಟ್ಟಾಗಿ ಬರೀ ಬಾಯಲ್ಲೆಲ್ಲ ಫೈಟಿಂಗ್ ಮಾಡ್ಸಿದ್ದಾರೆ ಇದರಲ್ಲಿ, ಆ ರೇಂಜಲ್ಲಿದೆ ಫೈಟಿಂಗು. ಆ್ಯಂಡ್ ಪ್ರತಿಯೊಬ್ಬರ ಆ್ಯಕ್ಟಿಂಗು ಚೆನ್ನಾಗಿದೆ, ಎಲ್ಲರಿಗೂ ಈಕ್ವಲ್ ಇಂಪಾರ್ಟೆನ್ಸ್ ಇದೆ ಸಿನಿಮಾಲಿ. ಈಗ darshan ಸರ್ ಅಂದ್ಬಿಟ್ಟು ಬರೀ darshan ಸರ್ಗೆ ಮಾತ್ರ ಅಂತಲ್ಲ, ಆರಾಧನಾ ಅವ್ರಿಗೂ ಎಷ್ಟು ಚೆನ್ನಾಗಿ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ, ಅವರು ತುಂಬ ಚೆನ್ನಾಗಿ ಮಾಡ್ಯಾರ. ಫಸ್ಟ್ ಮೂವಿ ಅನ್ಸಲ್ಲ. ಆ್ಯಂಡ್ ಬಿರಾದರ್ ಸರ್, ನೀವು ಇಡೀ ಸಿನಿಮಾಯಿಂದ ಆಚೆ ಹೋಗ್ಬೇಕಾದ್ರೆ ಒಂದು ಕ್ಯಾರೆಕ್ಟರ್ ತಲೆಯಲ್ಲಿ ಉಳಿಯುತ್ತೆ ಅದು ಬಿರಾದರ್ ಸರ್ ಕ್ಯಾರೆಕ್ಟರ್, ಅದು ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ಕ ನಮ್ಮ ಗೋವಿಂದ್ ಸರ್, ಕುಮಾರ್ ಗೋವಿಂದ್ ಸರ್ ತುಂಬ ಚೆನ್ನಾಗಿ ಮಾಡ್ಯಾರೆ. ನಮ್ಮ ರವಿ ಸರ್ ಚೆನ್ನಾಗಿ ಮಾಡಿದ್ದಾರೆ. ಯ ಈ ಒಂದು ಎರಡು ನಮ್ಮ ಶ್ರುತಿ ಮೇಡಮ್ ಅಂತೂ ಅದ್ಭುತವಾಗಿದೆ, ಈಗ ಮಜ್ಜಾ ಇದೆ ಅವ್ರದ್ದು. ಒಂದು ಯಾವುದೋ ಒಂದು ಸೀನಲ್ಲಿ ಅಂತೂ ಅವರಿಂದಾನೇ ಅವರು darshan ಸರ್ ಕಣ್ಣು ಬರುತ್ತೆ ಅನ್ನೋ ಥರ ತೋರಿಸಿದ್ದಾರೆ. ಏ ಭಾಳ ಮಜಾ ಇದೆ ರೀ ನಿಜವಾಗ್ಲೂ.
ಎಷ್ಟು ಸರಿ ನೋಡಿದ್ರಿ ಮೂವಿನ?
ಇಲ್ಲ, ಇವಾಗಲೇ ಫಸ್ಟ್ ಟೈಮ್ ನೋಡಿದ್ದು ನಾನು. ಇಲ್ಲಿನ the Darshan sir fans celebrities ಇದ್ದಾರಲ್ಲ, ಅವರಿಂದ ಒಂದಷ್ಟು ಡೈಲಾಗ್ ಕೇಳಿಸಿಲ್ಲ ನನಗೆ, ಯಾಕೆಂದರೆ ಓ ಅಂತ ಕಿರ್ಚಾಡ್ತಾ ಇದ್ರು. ಇನ್ನೊಂದ್ಸಲಿ ನಾನು ಬರೀ ಡೈಲಾಗ್ ಕೇಳೋಕ್ಕಾದ್ರೂ ಇನ್ನೊಂದ್ಸಲಿ ಬಂದು ಸಿನಿಮಾನ ನೋಡ್ತೀನಿ.
ಅಲ್ಲ, ನಾವು ಆಲ್ರೆಡಿ ಎರಡು ಸರಿ ನೋಡಿದೀವಿ, ಇನ್ನೊಂದ್ಸರಿ ನೋಡ್ಬೇಕು ಅಂತ ಅನಿಸ್ತಾ ಇದೆ.
ಹೌದು, ಇಲ್ಲ ಈ ಸಿನಿಮಾನ ಏನು ಗೊತ್ತಾ, ಈಸಿಲಿ ಒಂದು ನಾಲ್ಕರಿಂದ ಐದು ಸಲ ನೋಡ್ಬೋದು ರೀ. ಯಾಕೆ ಗೊತ್ತಾ, ಒಂದೊಂದ್ಸಲಿ ನೋಡಿದಾಗ ಒಂದೊಂದು ಇಷ್ಟ ಆಗುತ್ತೆ, ಒಂದೊಂದ್ಸಲಿ ನೋಡಿದಾಗ ಒಬ್ಬೊಬ್ರು ಇಷ್ಟ ಆಗ್ತಾರೆ. See, that's the creativity of any director. ಯಾಕೆಂದರೆ ಒಬ್ಬರು ಡೈರೆಕ್ಟರ್ ಆದವರು ಇವಾಗ darshan ಸರ್ ಅಂತ ದೊಡ್ಡ ಸೂಪರ್ ಸ್ಟಾರ್ನ ಇಟ್ಕೊಂಡು ಅವರೊಬ್ಬರನ್ನೇ ಹೈಲೈಟ್ ಮಾಡಿ ತೆಗಿಬೋದಾಗಿತ್ತು. ಬಟ್ ಪ್ರತಿಯೊಬ್ಬರ ಕ್ಯಾರೆಕ್ಟರ್ನೂ ಹೈಲೈಟ್ ಮಾಡ್ಯಾರೆ, ಪ್ರತಿಯೊಂದು ಸೀನನ್ನು ಹೈಲೈಟ್ ಮಾಡ್ಯಾರೆ. ಆಮೇಲೆ ಒಂದು ಹೊಸ ಸೆಟ್ ಹಾಕಿ ಒಂದು ಹೊಸ ಸೃಷ್ಟಿ, ಲೋಕನ ಸೃಷ್ಟಿ ಮಾಡ್ಯಾರೆ. ನಿಮ್ಗೆ ಎಲ್ಲೂ ಯಾವ ಬಿಲ್ಡಿಂಗ್ ಕಾಣಲ್ಲ, ಎಲ್ಲೂ ಒಂಥರ ಯಾವುದೋ ಇದು ಇವಾಗಿನ ಸಿನಿಮಾ ಅನ್ಸಲ್ಲ. ಆ ಎಪ್ಪತ್ತರ ದಶಕದ ಏನು ಫೀಲ್ ಇಟ್ಕೊಂಡ್ಯಾರ ಅದೇ ಫೀಲಲ್ಲಿದೆ. ಸೊ ಇನ್ನು ಹೇಳ್ತಾ ಹೋದ್ರೆ ಸಾಕಾಗಲ್ಲ ರೀ.
ಬ್ರೋ, ಡಬಲ್ ಶೇಡಲ್ಲಿ ನೋಡಿದ್ರಿ, ನಿಮ್ಗೆ ಆ ಆ- ಇದು ಏನು ಅನಿಸಿಕೆ ಏನಂತ?
ಇಲ್ಲ, ಡಬಲ್ ಶೇಡ್ ಅನ್ನೋಕ್ಕಿಂತ ಏನು ಗೊತ್ತಾ, ಅದೇ ನಾನು ಹೇಳಿದ್ದು, ನಾನು ಈ ಶೇಡು ಆ ಶೇಡು ಅಂತ ಇಡೀ ಸಿನಿಮಾನ ನೋಡಲೇ ಇಲ್ಲ. ಇಡೀ ಸಿನಿಮಾನ ಒಬ್ಬ ಪ್ರೇಕ್ಷಕನಾಗಿ ಏನಾಗುತ್ತೆ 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 ಅಂತ ನೋಡ್ತಾ ಇದ್ದೆ. ಸೊ ಅದು ಅದೇ ಹೇಳಿದ್ದು, ವಯಸ್ಸು ನನಗೆ ಇವಾಗ ಅನ್ನಿಸ್ತಾ ಇದೆ darshan ಸರ್ಗೆ ಇನ್ನೂ ಒಂದು ಹತ್ತಿಪ್ಪತ್ತು ವರ್ಷ ಆದಮೇಲೆ ಅವ್ರ ಕ್ರೇಜ್ ಹಿಂಗೆ ಇರುತ್ತೆ ಅನ್ನೋದಕ್ಕೆ ಈ ಮೂವಿ ಸಾಕ್ಷಿ. ಯಾಕೆ ಗೊತ್ತಾ, ಫುಲ್ ವಯಸ್ಸಾಗಿರೋ ಥರ ಕಾಣೋ ಥರ ಮಾಡ್ಯಾರೆ.
ಹೌದೌದು.
ಸೊ ಇನ್ನು ಇಪ್ಪತ್ತು ವರ್ಷ ಆದಮೇಲೆ darshan ಸರ್ ಹೆಂಗೆ ಕಾಣ್ಬೋದು ಅಂತ ಇವೆಲ್ಲ ತೋರಿಸ್ಬಿಟ್ಟಾರೆ. ಆವಾಗಲೂ ಅವ್ರು ಚೆನ್ನಾಗಿ ಕಾಣ್ತಾರೆ ಅಂತ ಇದ್ರಲ್ಲಿ ಪ್ರೂವ್ ಆಗೋಗಿದೆ. ಸೊ ಇನ್ನು ಇಪ್ಪತ್ತು ವರ್ಷ ಆದರೂ ಇವ್ರ ಸಿನಿಮಾಗಳಿಗೆ ಏನು ಬರವಿಲ್ಲ, ಇವ್ರ ಸೆಲೆಬ್ರಿಟೀಸ್ಗೆ ಏನು ಬರವಿಲ್ಲ, ಈ ಅದೇ ಥರ ಇನ್ನೂ ಹಬ್ಬಗಳು ಸಿಗ್ತಾನೆ ಇರುತ್ತೆ. ಸೊ ಬನ್ನಿ, ದಯವಿಟ್ಟು ಈ ಸಿನಿಮಾ ಮಿಸ್ ಮಾಡಬೇಡಿ, ಯಾರು ಮಿಸ್ ಮಾಡಬೇಡಿ. Darshan ಸರ್ ಫ್ಯಾನ್ಸ್ ಅಷ್ಟೇ ಅಲ್ಲ, ಕನ್ನಡಿಗರು ಯಾರು ಮಿಸ್ ಮಾಡಬೇಡಿ, ಪರಭಾಷಿಕರು ಅಷ್ಟೇ, ಬೇರೆ ಭಾಷೆಯವರು. If you are a cinema lover, ಒಂದೊಳ್ಳೆ ಸಿನಿಮಾನ ಇಷ್ಟಪಡ್ತೀರಾ ಅಂದರೆ ಬಂದು ನೋಡಿ. ಯಾವ ತಮಿಳಿಲ್ಲ, ತೆಲುಗು ಇಲ್ಲ, ಯಾವ ಮಲಯಾಳಂ ಇಲ್ಲ, ಇದರಲ್ಲಿರೋ ಫೈಟ್ ಅವನ ಅಜ್ಜಿ ಯಾವುದ್ರಲ್ಲೂ ಇಲ್ಲ. ದಯವಿಟ್ಟು ಬಂದು ನೋಡಿ. ಓಕೆ, ಸೊ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದಯವಿಟ್ಟು ಹೊಸ ವರ್ಷನ ಸೇಫಾಗಿ ಎಂಜಾಯ್ ಮಾಡಿ, ಹುಷಾರಾಗಿ ಆಚರಿಸಿ. ಯಾಕೆಂದರೆ ಏನೋ ಕುಡಿದು ಒಳ್ಳೆ ಅಂತ ರೋಡಲ್ಲೆಲ್ಲ ಆಮ್ಲೆಟ್ ಹಾಕ್ಕೊಂಡು ಇನ್ನೊಬ್ರಿಗೆ ಯಾರಿಗೋ ತೊಂದರೆ ಕೊಟ್ಕೊಂಡು ನಿಮ್ಮ ಹುಡುಗಿನ ಎಲ್ಲೆಲ್ಲೋ ಕರ್ಕೊಂಡೋಗಿ ಅವ್ರಿಗೆ ಯಾರೋ ವೀಡಿಯೋ ಮಾಡಿ ಪೊಲೀಸಿಗೆ ಕೊಟ್ಟು ಇವೆಲ್ಲ ಮಾಡಬೇಡಿ. ನೆಮ್ಮದಿಯಾಗಿ ಮನೇಲಿರಿ, ಖುಷಿಯಾಗಿರಿ, ದೇವಸ್ಥಾನಕ್ಕೆ ಹೋಗಿ ನೆಕ್ಸ್ಟ್ ಡೇ ಎಷ್ಟನ ಎಂಜಾಯ್ ಮಾಡಿ. ಅದಕ್ಕಿಂತ ಇನ್ನೊಂದು ಏನು ಹೇಳಬೇಕು ಅಂದರೆ, ನಾನು ಯಾರ್ಯಾರು ಆಚರಿಸ್ತಿಲ್ವೋ ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೊಂಥರ ಸೋಷಿಯಲ್ ಮೀಡಿಯಾ ಯುಗ, ಎಲ್ಲ ಬರೀ ವಾಟ್ಸಪ್ಪು, ಫೇಸ್ಬುಕ್ಕು, ಸ್ಟೇಟಸ್ ನೋಡೋರೆ ಜನ. ಸೊ ಆ ಸ್ಟೇಟಸ್ ನೋಡಿ ಪಾಪ ಒಂದಷ್ಟು ಜನಕ್ಕೆ ದಿನದ್ದು ಒಂದು ಹೊತ್ತಿನ ಊಟಕ್ಕೂ ಕಷ್ಟ ಇರುತ್ತೆ. ಬಟ್ ಏನಂದರೆ ಅನ್ಫಾರ್ಚುನೇಟ್ಲಿ ಇಲ್ಲೆಲ್ಲ ಸಿಮ್ಗಳು ಫ್ರೀಯಾಗಿ ಡೇಟಾ ಕೊಡೋದ್ರಿಂದ ಎಲ್ಲರಿಗೂ ಇನ್ಸ್ಟಾಗ್ರಾಮ್ ಇದೆ, ಎಲ್ಲರ ಹತ್ರನೂ ಸ್ನ್ಯಾಪ್ಚಾಟ್ ಇದೆ, ಎಲ್ಲರ ಹತ್ರನೂ ಎಲ್ಲ ಇದೆ. ಅವ್ರ ಪಾಪ ಬೇರೆಯವ್ರದೆಲ್ಲ ನೋಡಿ ಅಯ್ಯೋ ಇವ್ರು ಹಿಂಗೆ ಆಚರಿಸ್ತಾರೆ ಹಿಂಗೆ ಆಚರಿಸ್ತಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಲೈಫು ದೇವ್ರು ನಿಮ್ಗೆ ಕೊಟ್ಟಿಯಾನೆ, ಅದರಲ್ಲಿ ಏನು ಖುಷಿಯಾಗಿ ಮಾಡ್ಬೋದು, ಖುಷಿಯಾಗಿರ್ಬೋದು, ಅದನ್ನೇ ಇಟ್ಕೊಳ್ಳಿ. ಯಾರು ಏನು ಆಚರಿಸ್ತಾರೆ, ಬೇರೆಯವ್ರ ಸ್ಟೇಟಸಲ್ಲಿ ಏನಿದೆ, ಬೇರೆಯವ್ರ ರೀಲಲ್ಲಿ ಏನಿದೆ ಅಂತ ನೋಡಿ ಎಂಜಾಯ್ ಮಾಡಿಬಿಡಿ. ಯಾಕೆಂದರೆ ನಿಮ್ಮ ಮನೇಲಿ ದೋಸೆ ತೂತಾರೆ, ಅವ್ರ ಮನೇಲಿ ಹೆಂಚೆ ತೂತಿರುತ್ತೆ, ಅದು ಬರೀ ಅಲ್ಲಿ ಕಾಣೋದಷ್ಟೇ. ಸೊ ನಿಮ್ಮ ನಿಮ್ಮ ಲೆವೆಲಲ್ಲಿ ನೀವು ನೀವು ಮಜ್ಜಾ ಮಾಡಿ, ಬೇರೆಯವ್ರು ಏನೋ ಮಾಡ್ತಾರೆ ಅಂತ ಆಸೆ ಪಡಬೇಡಿ. ಒನ್ಸ್ ಅಗೇನ್ ಎಲ್ಲರಿಗೂ ಹೊಸ ವರ್ಷ ಹೊಸತನ ತರಲಿ, ಹೊಸ ಹುರುಪು ತರಲಿ, ಹೊಸ ಅವಕಾಶ ತರಲಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಹೊಸ ಜೀವನ ಸಿಗಲಿ. Thank you.
ನಮ್ಮ ಸಿನಿಮಾ ಬಗ್ಗೆ ಹೇಳೋಕಂದ್ರೆ ಸಾಕಾಗಲ್ಲ, ಟೈಮ್ ಅಂತೂ ಸಾಕಾಗಲ್ಲ. ಸಮಾಜದಲ್ಲಿ ಸಮಾನತೆ ಮತ್ತು ರೈತರ ಪರವಾಗಿ ಹೋರಾಡಿದರು ಎಲ್ಲ ಹೇಳಿದ್ದಾರೆ ನಮ್ಮ ಡಿ ಬಾಸ್ ಅವರು. ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಸಿನಿಮಾ ಯಾರು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೇನೆ. ಜೈ ಡಿ ಬಾಸ್ ಅಂತ ಹೇಳ್ತಾ ಇದ್ದೀನಿ.
ಹಂಡ್ರೆಡ್ ಪರ್ಸೆಂಟ್ ಮಸ್ತಾಗಿತ್ತು ಮೇಡಮ್. ಡಿ ಬಾಸ್ ಎಲ್ಲ D boss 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 D boss. ಎಲ್ಲರೂ ಫ್ಯಾಮಿಲೀಸ್ ಬನ್ನಿ, ಡಿ ಬಾಸ್ ಮೂವಿ ನೋಡ್ಬೇಕು. ಇಲ್ಲ ಕರ್ನಾಟಕ ಚೆನ್ನಾಗಿದೆ ಹೇಳ್ತೀನಿ ಕೇಳಿ, ಯಾ ಸಲ್ಲಾರಲ್ಲ ಯಾವ್ದೇ ಅಲ್ಲ, ಡಿ ಬಾಸ್ ಒಂದೇ, katera ಒಂದೇ, ಇಡೀ ಕರ್ನಾಟಕ ಒಂದೇ ಹಬ್ಬ. katera katera katera.
ಬಗ್ಗೆ ಏನಾರು ಹೇಳಿ.
ಹೇಳ್ಬೇಕಂದ್ರೆ ಕ್ರೇಜಿ ಫಿಲಮು ನಮ್ದು ಯೂಟ್ಯೂಬು ಇದೇನಿದು ಕ್ರೇಜಿನಾ? ಒಳ್ಳೆ ಮೆಸೇಜ್ ಇದೆ, ಕ್ರೇಜಿ. ಎಲ್ಲಾರು ನೋಡ್ಬೇಕು, ಎಲ್ಲಾರು ನೋಡಿ, ಎಲ್ಲಾರು ಸೆಲೆಬ್ರಿಟೀಸು.
ಸಬ್ಸ್ಕ್ರೈಬ್ ಮಾಡಿ.
ಮೇಡಮ್, ಹಳ್ಳಿ ಕತೆ, ಒಳ್ಳೆ ರೈತರ ಬಗ್ಗೆ ಒಳ್ಳೆ ಸ್ಟೋರಿ ಮಾಡಿದ್ದಾರೆ. ಊರುಗಳು ಇವಾಗಲೂ ನಡೀತಾ ಇರೋದು ಹೆಂಗೆ? ನಾನು ಚಾಮರಾಜನಗರದವನು. ನಮ್ಮ ಊರಲ್ಲಿ ಇನ್ನೂ ಜಾತಿ ಪದ್ಧತಿ ಅದೆಲ್ಲ ಇನ್ನೂ ಇದೆ. ಅದೇ ಅದ್ರ ಬಗ್ಗೆನೇ ಇದು ನಡೆದಿದೆ. ಇದು ನೋಡಿ ಆದರೆ ಅವರೆಲ್ಲ ಕಲ್ತ್ಕೋಬೇಕು. ಜಾತಿ ಮುಖ್ಯ ಅಲ್ಲ, ಇದೆಲ್ಲ ಮುಖ್ಯ ಅಲ್ಲ, ರೈತರು ಮುಖ್ಯ, ಸರಿನಾ? ಬದುಕು.
ಸಿನಿಮಾ ಬಗ್ಗೆ ಏನಾರು ಹೇಳಿ.
ಸೂಪರ್ ಆಗಿದೆ ಮೇಡಮ್.
ಸೂಪರ್ ಆಗಿತ್ತು ಮ್ಯಾಮ್. ಎಲ್ಲ ರೈತರು ಬಂದು ನೋಡ್ಲೇಬೇಕಾಗಿರೋಂಥದ್ದು ಮ್ಯಾಮ್.
ನೋಡಿದ್ರಲ್ಲ ವೀಕ್ಷಕರೇ, katera ಸಿನಿಮಾದ ಅಭಿಪ್ರಾಯಗಳನ್ನು ನಮ್ಮ ಪ್ರೇಕ್ಷಕರು, ನಮ್ಮ ಜನರು ಹೇಗೆ ಹೇಗೆ ಅವರವರ ಅಭಿಪ್ರಾಯಗಳು ಹೇಳಿದ್ರು ಅಂತ. ತಡ ಯಾಕೆ, ನೀವು ಬನ್ನಿ, ಸಿನಿಮಾ ನೋಡಿ ಹೇಳ್ತಾ ಕ್ಯಾಮ್ರಾಮೆನ್ ಅಭಿಷೇಕ್ ಜೊತೆ ನಿರುಪಮಾ ಶ್ರೀನಿವಾಸ್.